ನಮಗೆ ನಮಸ್ಕಾರ ಈಗಲೇ ಗೋಡಿ ಸಿನಿಮಾ ನೋಡಿದೆ ತುಂಬಾ ಚೆನ್ನಾಗಿದೆ ನಮಗೆ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಯಾಕಂದರೆ ಸಮರ್ ನಮಗೆ ಚಿಕ್ಕ ವಯಸ್ಸಿನ ಗೊತ್ತು ಅವರೆಲ್ಲರೂ ನಮ್ಮ ಮಕ್ಕಳು ಮತ್ತು ಎಲ್ಲರೂ ಒಂದೇ ಸ್ಕೂಲಲ್ಲಿ ಓದಿದ್ದಾರೆ ಸಮರ್ ಆಫ್ ಕೋರ್ಸ್ ಸ್ವಲ್ಪ ಸೀನಿಯರ್ ಸಮರ್ ಚಿತ್ ತುಂಬ ಚೆನ್ನಾಗಿ ಕಾಣಿಸ್ಬಿಟ್ಟಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಆ್ಯಕ್ಷನ್ ಡ್ಯಾನ್ಸಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದೆ ಖುಷಿನಲ್ಲಿ ಎಸ್ಪೆಷಲಿ ಕ್ಲೈಮ್ಯಾಕ್ಸು ಸೊ ನನಗೇನು ಮಾತಾಡೋಕ್ಕೆ ಸ್ವಲ್ಪ ಇದಾಗ್ತಿದೆ ಬಟ್ ವಿಶ್ವಲಿ ಕೂಡ ತುಂಬ ಚೆನ್ನಾಗಿದೆ ಮೂವಿ ಆ್ಯಂಡ್ ಐ ಥಿಂಕ್ ದಿಸ್ ಇಸ್ ಒನ್ ಆಫ್ ವಿಜಿ ಬೆಸ್ಟ್ ಅಂತ ಹೇಳ್ಬೋದು ಅಫ್ಕೋರ್ಸ್ ಅವ್ರು ನಮಗೆ ತುಂಬ ವರ್ಷದಿಂದ ಪರಿಚಯ ಐಶ್ವರ್ಯಾ ಮೂವಿಯಿಂದ ಪರಿಚಯ ಸೊ ತುಂಬ ಖುಷಿಯಾಗುತ್ತೆ ಎಸ್ಪೆಷಲಿ ಸಮರ್ ಜೊತೆಗೆ ನೋಡಿ ಸಾನಿಯಾ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಮರ್ ಎಸ್ಪೆಷಲಿ ಐತಿ ಎಕ್ಸೆಪ್ಷನಲ್ ಇನ್ ದ ಫೈಟ್ ಸೀಕ್ವೆನ್ಸಸ್ ಆ್ಯಂಡ್ Uh, dance sequences, even emotional scenes. Uh, I urge everyone to come to the theatres to watch this film. To support newcomers. Thank you so much. Congratulations Indirjee and the entire team.